Hello everyone, welcome back to our channel KIRANVEENA'S VLOGS. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ ಆ್ಯಂಡ್ ಬಾಜು ಇರೋ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿರಿ.
ಹಾಯ್, ಹಲೋ, ನಮಸ್ಕಾರ. Welcome back to KIRANVEENA'S VLOGS. ನಾವು ಇವತ್ತು ಹೆಲ್ದಿ ಬ್ರೇಕ್ಫಾಸ್ಟ್ ಮಾಡ್ಬೇಕಂತ ಹೇಳಿ opposite R N Shetty college, Nehru ನಗರದಲ್ಲಿರುವಂತಹ ಶ್ರೀ ಗಣೇಶ್ ಫ್ರೆಶ್ ಫ್ರೂಟ್ ಜ್ಯೂಸ್ ಸೆಂಟರ್ಗೆ ಬಂದೀವಿ. Welcome to Shri Ganesh fresh fruit juice centre. ಎಷ್ಟೋ ಸಲ ನಾವು ಎಲ್ಲಿ ಫ್ರೂಟ್ ಜ್ಯೂಸ್ ಫ್ರೆಶ್ ಆಗಿ ಪ್ರಿಪೇರ್ ಮಾಡ್ಕೊಡ್ತಾರಂತ ಸೊ ವಿಚಾರ ಮಾಡ್ತಿರ್ತೀವಿ, ಸರ್ಚ್ ಮಾಡ್ತಿರ್ತೀವಿ. ಸೊ ಪಟಕ್ನ ತಲ್ಯಾಗ ಬರೋದಿಲ್ಲ. ಸೊ ಇದು ಒಂದು ಬೆಸ್ಟ್ ಫ್ರೂಟ್ ಜ್ಯೂಸ್ ಸೆಂಟರ್ ಆಗೈತೆ ಅಂತಲೇ ಹೇಳ್ಬೋದು. ಇಲ್ಲಿ ನೋಡ್ಬೋದು ನೀವು fresh fruit juice, milk shake, ice cream milk shake, falooda, mocktail, mojito, lassi, ice creams. ಇದನ್ನು ಬಿಟ್ಟು ಇನ್ನೊಂದು ಎಲ್ಲರೂ ನಾವು ನಾರ್ಮಲಿ ಸ್ಯಾಂಡ್ವಿಚ್ ತಿಂದಿರ್ತೀವಿ. ಇಲ್ಲಿ ನಿಮ್ಗೆ ಫ್ರೂಟ್ ಸ್ಯಾಂಡ್ವಿಚ್ ಕೂಡ ಸಿಗ್ತೈತಿ. ಸೊ ಅದನ್ನು ಕೂಡ ನಾವಿವತ್ತು ಟ್ರೈ ಮಾಡೋರಿದ್ದೀವಿ. ಸೊ ನೋಡ್ಬೋದು ಇಲ್ಲಿ sandwich, milk shake with ice creams, fruit salads with ice cream, ಆಮೇಲೆ ಸೋಡಾ ಇದೆಲ್ಲ ಸಿಗ್ತೈತಿ. Fresh lime sweet and salt soda ಅಥವಾ ಶರ್ಬತ್ ಅನ್ ಏನಂತೀವಲ್ಲ ಅದಂತೂ ಭಾಳ ಮಸ್ತ್ ಸಿಗ್ತೈತಿ. ನಾವು ಇಲ್ಲಿ ಫಸ್ಟ್ ಇವ್ರಿಗೆ ಆರ್ಡರ್ ಕೊಟ್ಟಿದ್ದು ಮಿಕ್ಸ್ಡ್ ಫ್ರೂಟ್ ಜ್ಯೂಸ್ ಮತ್ತು ಫ್ರೆಶ್ ಲೈಮ್ ಸ್ವೀಟ್ ವಾಟರನ್ನು ಕೊಟ್ಟಿವಿ. ಅವೆರಡು ಟೇಸ್ಟ್ ಮಾಡೋನು. ಅದ್ರ ಜೊತೆ ನಾನಿಲ್ಲಿ ಒಂದು ಡಿಫ್ರೆಂಟ್ ಆಗಿರುವಂಥ ಸ್ಯಾಂಡ್ವಿಚ್, ಫ್ರೂಟ್ ಸ್ಯಾಂಡ್ವಿಚನ್ನು ಆರ್ಡರ್ ಕೊಟ್ಟೀನಿ. ಫ್ರೂಟ್ ಸ್ಯಾಂಡ್ವಿಚ್ ಯಾವ ರೀತಿ ಮಾಡಾಕತ್ತಾರು ನೋಡ್ಕೊಂಡು ಬರ್ರಿ. ಇವ್ರದ್ದು ಒಂದು ಹೈಜೀನ್ ಕ್ಲೀನ್ಲಿನೆಸ್ ಭಾಳ ಇಷ್ಟ ಆಯ್ತು ನನಗೆ. ಆ್ಯಂಡ್ ಸರ್ವಿಸ್ ಕೂಡ ಭಾಳ ಕ್ವಿಕ್ ಐತಿ. ಪ್ರೈಸ್ ಕೂಡ ಅಷ್ಟೇ ರೀಸನೇಬಲ್ ಐತಿ. ಮಿಕ್ಸ್ ಜ್ಯೂಸ್ ಅಥವಾ ಮಿಕ್ಸ್ ಫ್ರೂಟ್ ಜ್ಯೂಸದು ಪ್ರೈಸ್ ಬಂದುಬಿಟ್ಟು ಸಿಕ್ಸ್ಟಿ ರುಪೀಸ. ಆಮೇಲೆ ಫ್ರೆಶ್ ಲೈಮ್ ವಾಟರ್ ಅಥವಾ ಫ್ರೆಶ್ ಲೈಮ್ ಶರ್ಬತ್ ಏನಂತೀವಲ್ಲ ಅದ್ರದ್ದು ಪ್ರೈಸ್ ಬಂದುಬಿಟ್ಟು ಥರ್ಟಿ ರುಪೀಸ. ಮತ್ತು ಗ್ರಿಲ್ ಫ್ರೂಟ್ ಸ್ಯಾಂಡ್ವಿಚನ್ನು ನಾನು ಹೇಳಿದ್ದೆ, ಸೊ ಅದ್ರ ಪ್ರೈಸ್ ಬಂದುಬಿಟ್ಟು ಸೆವೆಂಟಿ ರುಪೀಸ. ಆಲ್ಮೋಸ್ಟ್ ಒಂದು ಒನ್ ಸಿಕ್ಸ್ಟಿ ರುಪೀಸ್ ಒಳಗೆ ನಮ್ದು ಇವತ್ತು ಹೆಲ್ದಿ ಬ್ರೇಕ್ಫಾಸ್ಟ್ ಆಗೋದೈತಿ. ನೋಡ್ಬೋದು ನೀವು ಪ್ರಿಪ್ರೇಷನ್ ಎಲ್ಲ ಎಲ್ಲ ಟೈಪ್ ಆಫ್ ಫ್ರೂಟ್ಸ್ ಹಾಕ್ತಾರು. ಆಮೇಲೆ ಸ್ವಲ್ಪ ಜಾಮ್ ಹಚ್ಚಿದಾರು ಬ್ರೆಡ್ಗೆ. ಇದನ್ನು ಗ್ರಿಲ್ ಮಾಡ್ತಾರೆ ಈಗ. ಸೊ ಟೇಸ್ಟ್ ಹೆಂಗಿರ್ತೈತೆ ಅಂತ ನಿಮ್ಗೆ ಲಾಸ್ಟ್ ಹೇಳ್ತೇನೆ ನಾನು. ನೋಡ್ಕೊಂಬರ್ರಿ ಪ್ರಿಪ್ರೇಷನ್. ಇಲ್ಲಿ ನೋಡ್ಬೋದು fruit sandwich, Dilkhush ice cream, butter fruit, mojito, veg grill sandwich, blue sky, fresh juices, ಆಮೇಲೆ ಗಡ್ಬಡ್ ಐಸ್ ಕ್ರೀಮ್, ಫಾಲೂದ ಇದ್ರದ್ದೆಲ್ಲ ಪಿಕ್ಚರ್ ವಿತ್ ಬೋರ್ಡ್ ಹಚ್ಚಿದರು. ಸೊ ನಮ್ಮದು ಈಗ ಆರ್ಡರ್ ಕೊಟ್ಟಂಥ ಮಿಕ್ಸ್ ಫ್ರೂಟ್ ಜ್ಯೂಸ್ ಮತ್ತು ಫ್ರೆಶ್ ಲೈಮ್ ವಾಟರ್ ರೆಡಿಯಾಗಿ ಬಂದೈತಿ. ಆಲ್ಮೋಸ್ಟ್ ಭಾಳ ಸಲ ನಾವು ಫ್ರೆಶ್ ಲೈಮ್ ವಾಟರ್ ಮತ್ತು ಬೇರೆ ಫ್ರೂಟ್ ಜ್ಯೂಸ್ ಎಲ್ಲ ಕುಡ್ದೀವಿ. ಇವತ್ತು ಮೇಯ್ನ್ ನಾವು ಫೋಕಸ್ ಮಾಡಿದ್ದಂದ್ರೆ ಫ್ರೂಟ್ ಸ್ಯಾಂಡ್ವಿಚ್. ಇನ್ನೂ ಯಾರಾದರೂ ಟ್ರೈ ಮಾಡಿಲ್ಲ ಅಂದ್ರೆ ಇಲ್ಲಿ ಸಿಗ್ತೈತಿ, ಹೋಗಿ ಟ್ರೈ ಮಾಡಿರಿ. ನೋಡ್ಬೋದು, ಮಸ್ತ್ ಅಂದ್ರೆ ಮಸ್ತ್ ಡೆಲಿಷಿಯಸ್ ಆಗಿ ಕಾಣಕತ್ತೈತಿ. ಒಳಗೆ ಸಾಕಷ್ಟು ಫ್ರೂಟ್ಸ್ ಹಾಕಿದರು. ಆಮೇಲೆ ಲೇಯರ್ ನೋಡ್ಬೋದು, ತ್ರೀ ಲೇಯರ್ಸ್ ಆಫ್ ಬ್ರೆಡ್ ಸಿಗ್ತಾವು. ಆಮೇಲೆ ಒಳಗಡೆ ಸ್ವಲ್ಪ ಜಾಮ್ ಹಚ್ಚಿರ್ತಾರೆ. ಫಸ್ಟು ನಾವು ಫ್ರೆಶ್ ಲೈಮ್ ವಾಟರನ್ನು ಟೇಸ್ಟ್ ಮಾಡಿದ್ವಿ. ಭಾಳ ಅಂದ್ರೆ ಭಾಳ ಮಸ್ತ್ ಇತ್ತು.
ನಾನು ಈಗ.
ಈಗ ಗ್ರಿಲ್ ಫ್ರೂಟ್ ಸ್ಯಾಂಡ್ವಿಚನ್ನು ಟ್ರೈ ಮಾಡಾಕತ್ತೀನಿ. ಇದಂತೂ ನಂಗೆ ಭಾಳ ಲೈಕ್ ಆಯ್ತು. ಇದು ಈ ಒಂದು ಯುನಿಕ್ ಡಿಶನ್ನು ನಾನು ಟ್ರೈ ಮಾಡಿದೆ ಅಂತ ಹೇಳ್ಬೋದು ಇವತ್ತು. ಅದ್ರಾಗೂ ಹೆಲ್ದಿ ಬ್ರೇಕ್ಫಾಸ್ಟ್ ಆಯ್ತು ನಮ್ದು ಇವತ್ತು. ಅದ್ರ ಜೊತೆ ಮಿಕ್ಸ್ ಫ್ರೂಟ್ ಜ್ಯೂಸ್ ಕೂಡ ನಂಗೆ ಭಾಳ ಅಂದ್ರೆ ಭಾಳ ಲೈಕ್ ಆಯ್ತು. ಟೇಸ್ಟಿ ಇತ್ತು. ವಿದೌಟ್ ಶುಗರ್ ಕೊಡ್ತಾರೆ ಇವ್ರು. ಆ್ಯಂಡ್ ಓವರ್ ಆಲ್ ಒಂದು ಹೆಲ್ದಿ ಬ್ರೇಕ್ಫಾಸ್ಟ್, ಹೆಲ್ದಿ ಏನಾದರೂ ನಿಮ್ಗೆ ತಿನ್ಬೇಕಿತ್ತಂದ್ರೆ ಇಲ್ಲಿ ಹೋಗ್ಬೋದು. ಇನ್ನೂ ಯಾರಾದರೂ ನೀವು ಈ ಒಂದು ಸ್ಯಾಂಡ್ವಿಚ್ ಟ್ರೈ ಮಾಡಿಲ್ಲ ಅಂದ್ರೆ ಹೋಗಿ ಟ್ರೈ ಮಾಡಿರಿ. ಭಾಳ ಯೂನಿಕ್ ಇರ್ತೈತಿ, ನಿಮಗಂತೂ ಹಂಡ್ರೆಡ್ ಪರ್ಸೆಂಟ್ ಲೈಕ್ ಆಗ್ತೈತೆ ಅಂತಲೇ ಹೇಳ್ಬೋದು. ಇನ್ನೂ ಯಾರಾದರೂ ಟ್ರೈ ಮಾಡಿಲ್ಲ ಅಂದ್ರೆ ಹೋಗಿ ಟ್ರೈ ಮಾಡಿರಿ. ಆ್ಯಂಡ್ ಟ್ರೈ ಮಾಡಿ ಬಂದ್ರಂದ್ರೆ ನಿಮ್ಗೆ ಟೇಸ್ಟ್ ಹೆಂಗಿತ್ತಂತ ನಂಗೆ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ಸೊ ಓವರ್ ಆಲ್ ನಾವಂತೂ ಇಲ್ಲಿ ಬ್ರೇಕ್ಫಾಸ್ಟ್ ಭಾಳ ಅಂದ್ರೆ ಭಾಳ ಎಂಜಾಯ್ ಮಾಡಿದ್ವಿ. ಒಂದು ನಮ್ದು ಇವತ್ತೊಂದು ಹೆಲ್ದಿ ಬ್ರೇಕ್ಫಾಸ್ಟ್ ಅನ್ ಅನ್ನೋದು ಒಂದು ಖುಷಿ ಆಯಿತು. ಸೊ ನಮ್ಮ ಚಾನಲನ್ನು ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿರಿ and share with your friends and family. ಕೈ ಕುಲುಕಿ ಹೋಗುವ ಸಾವಿರ ಗೆಳೆಯರಿಗಿಂತ ಕಷ್ಟದ ಸಮಯದಲ್ಲಿ ಅಪ್ಪುಗೆಯ ನೀಡಿ ಸಮಾಧಾನ ಮಾಡುವ ಒಬ್ಬ ಗೆಳೆಯನಿದ್ದರೆ ಸಾಕು. ಎಲ್ಲರಿಗೂ ಹ್ಯಾಪಿ ಫ್ರೆಂಡ್ಶಿಪ್ ಡೇ ಅಂತ ನಮ್ಮ ವ್ಲಾಗನ್ನು ಮುಗ್ಸಾಕತ್ತೀವಿ. Thank you for watching. Bye.